ನಿಜವಾಗ್ಲೂ ನಿಮ್ ಅಲ್ವಾ ನಿಮ್ಮನ್ನ ಈ ರೀತಿ ನೋಡಿರೋದು ನಮ್ಮೆಲ್ರಿಗೂ ಖುಷಿ ಇದೆ ಥ್ಯಾಂಕ್ ಯು ಸೋ ಮಚ್ ಶ್ರೀರಾಜ್ ಸರ್ ಫಾರ್ ದಿಸ್ ಅಮೇಝಿಂಗ್ ನೀವು ಡ್ಯಾನ್ಸ್ ಮಾಡಿದೀರ ಅನ್ನೋದಕ್ಕೆ ನೋಡಿ ಆಹಾ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಸರ್ ಬಾಬಾ ನಂಗೆ ಜೈ ಹಾ ಎಲ್ರಿಗೂ ನಮಸ್ಕಾರ ಮೈ ಕೊಟ್ಬಿಟ್ರೆ ಏನ್ ಮಾತಾಡ್ಬೇಕು ಅಂತ ಗೊತ್ತಲ್ಲ ಬಟ್ ತುಂಬಾ ತುಂಬಾ ಖುಷಿ ಇದೆ ಪಾಪ್ ಪ್ರೊಡಕ್ಷನ್ ಮೊದಲನೆಯ ಸಿನಿಮಾಗೆ ನಾನು ಒಂದು ಭಾಗ ಆಗಿದ್ದೀನಿ ನನ್ನನ್ನು ಭಾಗ ಮಾಡಿದ್ದಕ್ಕೆ ಥ್ಯಾಂಕ್ ಯು ಹೇಳಕ್ಕೆ ಇಷ್ಟಪಡ್ತೀನಿ ಈ ಸಿನಿಮಾ ಹಿಟ್ಟಾಗಿ ಮೊದಲನೇ ನಿರ್ದೇಶಕರಿಗೆ ಹೇಗೆ ಅವಕಾಶ ಕೊಟ್ಟಿದ್ದೀರೋ ನಂತರದ ಕಲಾವಿದರಿಗೆ ಹೇಗೆ ಅವಕಾಶ ಕೊಟ್ಟಿದ್ದೀರೋ ಮುಂದೆ ಹಾಗಾಗಲಿ ಅನ್ನೋದು ನನ್ನ ಹಾರೈಕೆ ನಾನು ತುಂಬ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಮ್ಮ ಹಾಗೇ ನಮ್ಮ ನಾನು ಈ ಥರದ ಪಾತ್ರನ ಮಾಡ್ತೀನಿ ಅಥವಾ ಹಿಂಗೆ ಕುಣಿಯರು ಸ್ವಲ್ಪ ನನಗೆ ಒಂಚೂರು ಮುಜೂರ ಥರದಕ್ಕೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಶ್ರೀರಾಜ್ ಸರ್ಗೆ ನಾನು ಥ್ಯಾಂಕ್ಸ್ ಇಷ್ಟಪಡ್ತೀನಿ ಹಾಗೆ ಅವರ ತಂಡ ಇಡೀ ನಿರ್ದೇಶಕರ ತಂಡ ಹಾಗೆ ಡಿ ಒ ಪಿ ಕಾರ್ತಿಕ್ ಅವರು ಅಭಿನಂದನ್ ಕಶ್ಯಪ್ಪು ವಿಭಿಕಾಸ್ ವಸಿಷ್ಠ ಅವರು ಆಮೇಲೆ ನಾವೇನೇನು ಮಾಡಿದ್ರು ಅದನ್ನು ನಾವೇನು ಮಾತಾಡಿದ್ರು ಅದು ಡೈಲಾಗ್ ಬರೆಯೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ರಘು ಸರ್ಗು ನಾನು ಥ್ಯಾಂಕ್ಸ್ ಹೇಳೋಕೆ ಇಷ್ಟಪಡ್ತೇನೆ ರಘು ಸರ್ಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ ರಾಜೇಶ್ ನಟರಂಗ ಸರ್ ಇದ್ದಾರೆ ನಾನು ತುಂಬಾ ಇಷ್ಟಪಡುವ ನಟ ರಘು ರಾಮ್ ಕೊಪ್ಪ ತುಂಬಾ ಜನ ಇದ್ದಾರೆ ಈಗ ಆಲ್ ಆಗಲೇ ಹೇಳ್ತಾಯಿದ್ರು ಶಮೀರ ಅವರು ಕಾವ್ಯ ಮತ್ತು ಪೃಥ್ವಿ ಅವ್ರು ಕೆಮಿಸ್ಟ್ರಿ ಈ ಪಿಕ್ಚರಲ್ಲಿ ನಂದು ಪೃಥ್ವಿ ಅವ್ರದ್ದು ಕೆಮಿಸ್ಟ್ರಿ ಫಿಸಿಕ್ಸು ಬಯಾಲಜಿ ಎಲ್ಲ ವರ್ಕ್ ಆಗಿದೆ ಸೊ ಅವರಿಗೆ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಹಾಗೆ ನಾವಿಬ್ಬರು ನಾವೇನೋ ಮಾಡಿದ್ದೀವಿ ಅಂದರೆ ಅದಕ್ಕೆ ಕಾವ್ಯ ಅವರ ಆಶೀರ್ವಾದ ಭಾಳ ನಮಗೆ ಮುಖ್ಯ ಆಗಿದೆ ಸೊ ಕಾವ್ಯ ಅವರಿಗೂ ನಾನು ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಈ ಸಿನಿಮಾ ಹೆಚ್ಚು ಹೆಚ್ಚು ಈಗ ಎಲ್ರಿಗೂ ಗೊತ್ತಾಗ್ತಾ ಇದೆ ಎಲ್ಲರೂ ಕೇಳ್ತಾ ಇದ್ದಾರೆ ನಾನು ಮೊನ್ನೆ ನನ್ನ ಮಗನ ಸ್ವಿಮ್ಮಿಂಗಿಗೆ ಕರ್ಕೊಂಡು ಹೋಗಿದ್ದೆ ಅಲ್ಲಿ ಕೇಳ್ತಾಯಿದ್ರು ನೀವು ಯಶ್ ಅವ್ರ ತಾಯಿಯವ್ರ ಪಿಚ್ಚರಲ್ಲಿ ಆ್ಯಕ್ಟ್ ಮಾಡಿದ್ದೀರಲ್ವ ಅಂತ ಸೊ ಅದು ಪಬ್ಲಿಸಿಟಿ ಆಗ್ತಾಯಿದೆ ಅನ್ನೋದಕ್ಕೆ ಅದೇ ಒಂದು ಇದು ಇನ್ನೂ ಹೆಚ್ಚು ಹೆಚ್ಚು ಜನರಿಗೆ ತಲುಪೋದಕ್ಕೆ ಮಾಧ್ಯಮದವರ ಅವಶ್ಯಕತೆ ನಮಗೆ ಅತ್ಯಗತ್ಯ ನೀವು ಇಷ್ಟು ಜನ ಬಂದಿದ್ದೀರಾ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಹಾಗೆ ಪ್ರತಿ ಸಿನಿಮಾದ ಕಾರ್ಯಕ್ರಮದಲ್ಲಿ ಶಮೀರ್ ಅವರಾಗಲಿ ಅಥವಾ ಅನುಶ್ರೀ ಮೇಡಮ್ ಆಗಲಿ ಅದು ತಮ್ಮದೇ ಸಿನಿಮಾ ಅಂದ್ಕೊಂಡು ಅವರು ಅದನ್ನು ಇದನ್ನು ಪಬ್ಲಿಸಿಟಿ ಮಾಡೋದಕ್ಕೆ ಅಷ್ಟೇ ಕೆಲಸನ ಆನೆಸ್ಟಾಗಿ ಮಾಡ್ತಾರೆ ಅವರಿಗೂ ಕೂಡ ಧನ್ಯವಾದಗಳು ಹೇಳೋಕೆ ಇಷ್ಟಪಡ್ತೀನಿ ನಾನು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸೊ ಸರಿ ಸ್ವಲ್ಪ ಕಷ್ಟ ಇತ್ತು ಸರ್ ಆದರೆ ಅದೇ ಹೇಳಿದ್ನಲ್ಲ ನಾನು ಸ್ವಲ್ಪ ಅಂದರೆ ಈ ಥರದ ಪಾತ್ರ ಮಾಡೋದಕ್ಕೆ ಎಲ್ಲರೂ ಆಸೆ ಇರ್ತಾರೆ ಈಗ ನಮ್ಮ ನಿರ್ಮಾಪಕರು ಈ ತರದೊಂದು ಕತೆ ಹೇಳಿದಾಗ ಈ ಥರದ ಪಾತ್ರ ಹೇಳಿದಾಗ ನನಗಿಂತ ಬೆಟರ್ ಆ್ಯಕ್ಟ್ರಸ್ ತುಂಬ ಜನ ಇದ್ದಾರೆ ಅವ್ರಿಗೆ ಹೋಗ್ಬೋದಿತ್ತು ಬಟ್ ರಾಜು ಅವರ ಕನ್ವಿಕ್ಷನ್ನು ಅವರ ಕನ್ವಿಕ್ಷನ್ ಅವಕಾಶ ಕೊಟ್ಟಿದ್ದಕ್ಕಾಗಿದೆ ಟ್ರೈ ಮಾಡಿದ್ದೀನಿ ನೋಡಬೇಕು ಥ್ಯಾಂಕ್ ಯು